ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಮದುವೆ ಮನೆಗೆ ಬಂದಿದ್ದಾಯಿತು, ತಾಂಡವ್ ಶ್ರೇಷ್ಠ ಮದುವೆ ನಿಲ್ಲಿಸಿದ್ದಾಯಿತು. ಅಬ್ಬಬ್ಬ, ಮದುವೆ ಮನೆಗೆ ಬರೋದ್ರ ಮುಖಾಂತರ ಭಾಗ್ಯ ತನ್ನ ಬದುಕಿನ ದಿಟ್ಟು ನಿರ್ಧಾರಕ್ಕೆ ಬಂದಿದ್ದಾರೆ. ಪೊಲೀಸರ ಅತಿಥಿಗಳಾಗ್ತಿದ್ದಾರೆ ತಾಂಡವ್ ಮತ್ತು ಶ್ರೇಷ್ಠ. ಹಾಗಾದರೆ ಏನಾಗಬಹುದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮಕ್ಕಳು ಇಬ್ಬರ ಆಸೆ ಕೂಡ ಅಪ್ಪ ಅಮ್ಮನ ಜೊತೆ ಇರಬೇಕು, ಅಪ್ಪ ಅಮ್ಮನ ಜೊತೆ ಒಟ್ಟಿಗೆ ಇರಬೇಕು, ನಾವೆಲ್ಲರೂ ಕೂಡ ಒಟ್ಟಿಗೆ ಆಗಬೇಕು ಅನ್ನೋದು. ಆದರೆ ಇದನ್ನೆಲ್ಲ ನೋಡ್ತಿದ್ರೆ ಯಾವುದೇ ಕಾರಣಕ್ಕೂ ನಾವು ಜೊತೇಲಿ ಇರೋದಿಲ್ಲ ಅಂತ ಇಬ್ಬರು ಮಕ್ಕಳು ಅನ್ಕೋತಿದ್ದಾರೆ. ಒಬ್ಬ ಮಗನಿಗೆ ಜ್ವರ ಬಂದಿದೆ, ಒಬ್ಬ ಮಗಳು ಡಿಸ್ಟರ್ಬ್ ಆಗಿದ್ದಾಳೆ. ಆದರೆ ಇಲ್ಲಿ ಭಾಗ್ಯ ಅವ್ರಿಗೆ ಏನು ಮಾಡಬೇಕು ಅಂತಲೇ ತೋಚ್ತಿಲ್ಲ, ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. ಈ ಕಡೆ ಪೂಜಾ ಮತ್ತು ಅಮ್ಮ ಸುನಂದವ್ರು ಕೂಡ ಅಲ್ಲೇ ಇದ್ದಾರೆ. ಏನು ಮಾಡಬೇಕು ಅಂತಲೇ ತೋಚ್ದೆ ಕಂಗಾಲಾಗಿದ್ದಾರೆ ಭಾಗ್ಯ. ಮಕ್ಕಳು ನೋಡಿದ್ರೆ ಈ ರೀತಿ ಇದ್ದಾರೆ, ನಾನು ಏನು ಮಾಡಬೇಕು ಅಂತ ತೋಚ್ತಿಲ್ವಲ್ಲ, ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಪೂಜಾ ಮಾತ್ರ ಅಕ್ಕ ಧೈರ್ಯವಾಗಿರು, ಎಲ್ಲ ಕೂಡ ಸರಿ ಹೋಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದಾಳೆ. ಈ ಕಡೆ ತನ್ವಿ ಅಂತೂ ನಾವು ಅಪ್ಪ ಅಮ್ಮ ತನ್ಮಯ ಎಲ್ಲ ಕೂಡ ಜೊತೆಯಾಗೇ ಇರಬೇಕು, ಈ ರೀತಿ ಇರೋದು ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾಳೆ. ಆದರೆ ಈ ಕಡೆ ಭಾಗ್ಯ ಮಾತ್ರ ಏನು ಮಾಡಬೇಕು ಅಂತ ತೋಚ್ತಿಲ್ಲ. ಒಂದು ಕಡೆ ಮಕ್ಕಳ ಆರೋಗ್ಯ ಹಾಳಾಗ್ತದೆ, ಒಂದು ಕಡೆ ಮಕ್ಳಿಗೆ ಅವಮಾನ ಆಗ್ತದೆ, ಮಗದೊಂದು ಕಡೆ ಅಲ್ಲಿ ಇನ್ಯಾರನ್ನೋ ನೋಡ್ಕೊಂಡು ನಿಂತಿರೋ ಗಂಡನ ಜೊತೆ ಬದುಕಬೇಕಾ, ಬೇಡವೇ ಬೇಡ ಅಂತ ಹೇಳಿ ನಿಷ್ಠುರವಾಗಿ ನಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಅಂತ ಹೇಳೋ ಗಂಡ ಬೇಕಾ ನನಗೆ ಅನ್ನೋ ಒಂದು ಕನ್ಫ್ಯೂಷನ್ಗೆ, ಗೊಂದಲಕ್ಕೆ ಭಾಗ್ಯ ಸಿಕ್ಬಿಟ್ಟಿದ್ದಾರೆ. ಆದರೆ ಆ ಕಡೆ ತಾಂಡವ್ ಮಾತ್ರ ಶ್ರೇಷ್ಠ ಜೊತೆ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದೆ, ಜೊತೆಗೆ ಈ ಕಡೆ ಭಾಗ್ಯಗೆ ಬುದ್ಧಿ ಕಲಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೆ. ಶ್ರೇಷ್ಠ ಜೊತೆ ಮದುವೆಗೆ ಮುಂದಾಗಿದ್ದಾರೆ ತಾಂಡವ್. ಆತ ಕಡೆ ಶ್ರೇಷ್ಠ ಅಂತೂ ಇನ್ನೇನು ನಾನು ಈ ಮನೆಗೆ ಬರೋದಿಲ್ಲ ಅಂತ ಅಜ್ಜಿ ತಾತನ ಹತ್ರ ಇಲ್ಲಿ ಅಡ್ ತಾನು ಕೊಟ್ಟಿರ್ತಕ್ಕಂಥ ಅಡ್ವಾನ್ಸ್ ಕೂಡ ವಾಪಸ್ ಕೇಳಿದಾಳೆ. ಅಜ್ಜಿ ತಾತ ಟೈಮ್ ಕೇಳಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೊಡೋಕೆ ಸಾಧ್ಯನೇ ಇಲ್ಲ. ಇವತ್ತು ಸಂಜೆ ಒಳಗೆ ಕೊಡ್ತೀನಿ, ಇಲ್ಲ ಅಂದರೆ ಖಂಡಿತ ನೀವು ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸರ ಅತಿಥಿಗಳಾಗಬೇಕಾಗತ್ತೆ ಅಂತ ಕೂಡ ಹೇಳಿದಾಳೆ. ಈ ಒಂದು ಕರ್ಮಕ್ಕೆಲ್ಲ ಖಂಡಿತ ವಾಪಸ್ ಕರ್ಮ ಫಾಲೋಸ್ ಆಗೇ ಆಗತ್ತೆ. ನಂತರ ಈ ಕಡೆ ಶ್ರೇಷ್ಠ ಬೀದಿಗೆ ಬೀಳೋ ಸಮಯ ಕೂಡ ಬರುತ್ತೆ. Because ದುಡ್ಡೇ ಇಲ್ಲ ಅಂದಮೇಲೆ ಈ ಕಡೆ ಭಾಗ್ಯಕ್ಕೆ ಶ್ರೇಷ್ಠಗೆ ಮನೆಯೇ ಇರೋದಿಲ್ಲ. Because ಮದುವೆ ಆಗತ್ತೆ, ಮನೇಲಿ ಇರ್ತೀನಿ ಅಂತ ಶ್ರೇಷ್ಠ ಅಂದ್ಕೊಂಡಿದ್ದಾಳೆ. ಖಂಡಿತ ಮದುವೆನೂ ಆಗಲ್ಲ, ಏನೂ ಆಗಲ್ಲ, ವಾಪಸ್ ಮನೆಗೆ ಬರೋಕೆ ಮನೇನೂ ಕೂಡ ಇಲ್ಲ. ಅಜ್ಜಿ ತಾತ ಅಷ್ಟು ಕಾಟ ಕೊಟ್ಟ ಮೇಲೆ ಅಡ್ವಾನ್ಸ್ನ ಹೊಂದ್ಸಿರ್ತಾರೆ, ಹೊಂದ್ಸದೆ ಶ್ರೇಷ್ಠ ಹಾಗೆ ಕೊಡ್ತಿದ್ದಾಗೆ ಶ್ರೇಷ್ಠ ಮನೆ ಬೇಕು ಅಂದರೆ ವಾಪಸ್ ಕೊಡ್ತಾರ? ಖಂಡಿತ ಇಲ್ಲ. ಫೈನಲಿ ಶ್ರೇಷ್ಠ ಬೀದಿಗೆ ಬೀಳೋದಂತೂ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಇತ್ತ ಕಡೆ ತಾಂಡವಂತೂ ಮದುಮಗನಾಗಿ ರೆಡಿ ಆಗಿದ್ದಾರೆ. ಇದೆಲ್ಲ ಆಗೋದಕ್ಕೆ ಕಾರಣ ಪುರೋಹಿತರು. ಪುರೋಹಿತರು ಮನೆಗೆ ಬರ್ತಿದ್ದಾಗೆ ಅಕ್ಕ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಪುರೋಹಿತರ ಹತ್ರ ಬಂದು ಏನಾಗ್ತದೆ ಏನು ಅಂತ ಕೇಳ್ತಿದ್ದಾಗೆ ಅವರು ಇಲ್ಲಿ ಮದುವೆ ಆಗ್ತದೆ ಅನ್ನೋ ವಿಷಯನ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡಿದ್ದೆ ಅಕ್ಕಪಕ್ಕದವ್ರು ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ.
ಅಲ್ಲಿ ಅಮ್ಮನ ಮನೇಲಿರೋ ಭಾಗ್ಯಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ, ಏನಮ್ಮ ಏನು ಮಾಡ್ತಾ ಇದೆಯಾ ನೀನಲ್ಲಿ, ಇಲ್ಲಿ ನಿನ್ನ ಗಂಡ ಏನು ಅಚಾತುರ್ಯ ಮಾಡೋಕೆ ಹೋಗಿದ್ದಾನೆ ಅಂತ ಗೊತ್ತಿದೆಯಾ ನಿನಗೆ? ನೀವು ನೋಡಿದ್ರೆ ಅಲ್ಲಿದ್ದೀರಾ ಅಪ್ಪ ಅಮ್ಮನ ಜೊತೆ, ಆದರೆ ಇಲ್ಲಿ ನೋಡಿದ್ರೆ ಆ ಹುಡುಗಿ ಜೊತೆ ನಿನ್ನ ಗಂಡ ಮದುವೆ ಆಗೋಕೆ ಹೊರಡ್ತಿದ್ದಾನೆ ಗೊತ್ತಾ? ಈಗ ಮದುವೆ ನಡೀತಿದೆ ಮನೆ ಒಳಗಡೆ, ಪುರೋಹಿತರು ಕೂಡ ಬಂದಿದ್ದಾರೆ ಅನ್ನೋ ವಿಷಯ ತಿಳಿಸಿದ ತಕ್ಷಣ ಈ ಕಡೆ ಭಾಗ್ಯ ರೆಬಲ್ ಆಗ್ಬಿಡ್ತಾರೆ. ತಕ್ಷಣ ಇವತ್ತು ಜಾಸ್ತಿ ಆಯಿತು, ತಾಳ್ಮೆಯಿಂದ ಸಹಿಸ್ಕೊಂಡಿದ್ರೆ ಇವರ ಆಟಾಟೋಪ ಜಾಸ್ತಿ ಆಯಿತು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸುನಂದವರು ಯಾಕೆ ಏನಾಯಿತು ಭಾಗ್ಯ, ಯಾರು ಕಾಲ್ ಮಾಡಿದ್ದು ಅಂತ ಹೇಳ್ತಿದ್ರೆ, ಇಲ್ಲ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಕೊಡಲೇಬೇಕು, ಇನ್ನಂತೂ ಸಹಿಸ್ಕೊಂಡಿರೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಭಾಗ್ಯ ಬಟ್ಟೆ ಪ್ಯಾಕ್ ಮಾಡ್ಕೋತಿದ್ದಾರೆ. ಸುಂದ್ರಿ ಪೂಜಾ ಅತ್ತೆ ಮಾವನ್ ಎಲ್ಲ ಬಟ್ಟೆನೂ ಪ್ಯಾಕ್ ಮಾಡ್ಕೊಂಬಿಡಿ ಅಂತ ಹೇಳಿ ಈ ಕಡೆ ಭಾಗ್ಯ ಎಲ್ಲ ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಂಡಿದ್ದೆ ಹೊರಡ್ತಾ ಇದ್ರೆ, ಎಲ್ಗಮ್ಮ ಹೋಗ್ತಿದ್ಯಾ ಭಾಗ್ಯ, ಏನಾಯಿತು ಅಂತ ಕೇಳ್ತಿದ್ದಾರೆ. ಅದು ಏನಿಲ್ಲ ಮಾವ, ಅತ್ತ ಅವರು ಮತ್ತೆ ಆ ಶ್ರೇಷ್ಠ ಇಬ್ರು ಕೂಡ ಏನೋ ಅನ್ಕೊಂಡ್ಬಿಡ್ತಾರೆ, ನಾವು ಮಾಡಿದ್ದೆ ಸರಿ, ನಾವು ಆಡಿದ್ದೆ ಸರಿ, ನಾವು ಆಡಿದ್ರು ಎಲ್ಲ ಕೂಡ ಮೌನವಾಗಿ ನಿಂತ್ಕೊಂಡು ನೋಡಬೇಕು ಅಂತ. ಅವರ ಅಹಂಕಾರ ಆಟಾಟೋಪ ಜಾಸ್ತಿ ಆಗಿದೆ, ಇನ್ನಂತೂ ಯಾವುದೇ ಕಾರಣಕ್ಕೂ ಸಹಿಸೋಕ್ಕಾಗೋದಿಲ್ಲ. ಹೌದು ಅತ್ತ, ನೀವು ಹೇಳಿದ ನಿಜ, ತಾಳ್ಮೆಗೆ ಒಂದು ಲಿಮಿಟ್ ಇರುತ್ತೆ, ತಾಳ್ಮೆಯಿಂದ ಕಾದಷ್ಟು ತಾಳ್ಮೆಯಿಂದ ಸುಮ್ಮನಿದ್ದಷ್ಟು ಅದರಿಂದ ಅಚಾತುರ್ಯ ಆಗೋದೇ ಜಾಸ್ತಿ ಆಗುತ್ತೆ. ಇಲ್ಲ, ಇನ್ನು ಮುಂದೆ ನಾನು ಸ್ಟ್ಯಾಂಡ್ನ ತಗೊಳ್ಳೇಬೇಕು, ಡಿಸೈಡ್ ಮಾಡ್ಕೊಂಡಿದ್ದೀನಿ, ಇನ್ನು ಹೇಗೆ ಮಾಡಬೇಕು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದ್ಯಾ ಮಗಳೇ ಅಂದರೆ ಕೂಡ ಏನೂ ಹೇಳ್ತಿಲ್ಲ. ಸುಂದ್ರಿ ಮತ್ತು ಭಾಗ್ಯ ಅತ್ತೆ ಮಾವನ್ ಎಲ್ಲರ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಟೆ ಬಿಡ್ತಾರೆ. ನಂತರ ಸುಂದ್ರಿ ಮತ್ತೆ ಇಲ್ಲಿ ಪೂಜಾಗೆ ವಿಷಯವನ್ನು ತಿಳಿಸ್ತಾರೆ. ಅದ್ರ ನಡುವೆ ಆ ಕಡೆ ತಾಂಡವಂತೂ ಕನ್ನಡ ಮುಂದೆ ನಿಂತ್ಕೊಂಡಿದ್ದೆ ಭಾಗ್ಯ, ನನ್ನ ಮುಖಕ್ಕೆ ಡಿವೋರ್ಸ್ ಪೇಪರ್ ಬಿಸಾಕ್ತೀಯ ನೀನು, ಎಷ್ಟು ತಾಕತ್ತಿರಬೇಕು ನಿನಗೆ, ಎಷ್ಟು ಇರಬೇಕು ನೀನು, ನನ್ನ ಮುಖಕ್ಕೆ ಡಿವೋರ್ಸ್ ಪೇಪರ್ ಬಿಸಾಕ್ತೀಯ, ನಾನು ಬಿಸಾಕ್ಬೇಕಿತ್ತು ನಿನಗೆ, ಆದರೆ ನನ್ನ ಮುಖಕ್ಕೆ ಡಿವೋರ್ಸ್ ಪೇಪರ್ ಬಿಸಾಕಿ ಇನ್ನು ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳ್ತೀಯ. ನನ್ನ ತಂದೆರಂತ ಮಾಡಿಕೊಂಡು ತಿನ್ಕೊಂಡು ಮೂಲೆಯಲ್ಲಿ ಬಿದ್ದಿದ್ದವಳು ನೀನು, ಎಷ್ಟು ದುರಹಂಕಾರ ಎಷ್ಟು ಬಂತು ನಿನಗೆ, ಎಲ್ಲಿಂದ ಬಂತು ಇದೆಲ್ಲದಕ್ಕೂ ಕೂಡ ಶ್ರೇಷ್ಠನ ಮದುವೆ ಆಗಿ ಹೇಗೆ ಬ್ರೇಕ್ ಹಾಕ್ತೀನಿ ನೋಡ್ತಾ ಇರು ನಿನಗೆ ಅಂತ ಹೇಳ್ತಿದ್ದಾರೆ. ಇದರಿಂದ ಗೊತ್ತಾಗೋದು ಶ್ರೇಷ್ಠನ ಮದುವೆ ಆಗ್ತಿರುವುದೇ ಅಲ್ಲಿ ಭಾಗ್ಯಗೆ ಬುದ್ಧಿ ಕಲಿಸೋಕೆ, ಆ ಕಡೆ ಶ್ರೇಷ್ಠ ಮದುವೆ ಆಗ್ತಿರೋದೇ ಭಾಗ್ಯ ಮತ್ತೆ ಕುಸುಮವ್ರನ್ನ ಬುದ್ಧಿ ಕಲಿಸೋಕೆ. ನಂತರ ಈ ಕಡೆ ಮದುಮಗನಾಗಿ ತಾಂಡವ ಹೊಸಮನೆ ಮೇಲೆ ಬರ್ತಾರೆ. ತದನಂತರ ಮದುಮಗಳಲ್ಲಿ ಕರ್ಕೊಂಡು ಬರೋಕೆ ಹೇಳಿ ಅಂದಾಗ ಫೋನ್ ಮಾಡ್ತೀನಿ ಅಂದಾಗ, ಯಾಕಪ್ಪ ಮನೇಲಿ ಯಾರೂ ಕೂಡ ಇಲ್ವಾ, ದೊಡ್ಡವ್ರು ಇಲ್ವಾ, ನಾನು ಆಗಲೇ ಕೇಳಬೇಕು ಅಂದ್ಕೊಂಡೆ, ಏನಿದು ಸಂಬಂಧಿಕರು ಅಕ್ಕಪಕ್ಕದವರು ಅಂದಾಗ ನಮಗೆ ಯಾರೂ ಕೂಡ ಇಲ್ಲದೆ ಇರೋರು ನಾವು ಅಂದಾಗ, ಆದರೂ ಕೂಡ ಫ್ರೆಂಡ್ಸು ಫ್ಯಾಮಿಲೀಸು ಅಕ್ಕಪಕ್ಕದವ್ರು ಆದರೂ ಇರಬೇಕಲ್ವ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠಗೆ ಕಾಲ್ ಮಾಡೋದೇ ತಡ, ಶ್ರೇಷ್ಠ ಆಲ್ರೆಡಿ ಅಲ್ಲಿಗೆ ಹಾಜರಾಗಿರ್ತಾಳೆ. ಶ್ರೇಷ್ಠ ಬಂದು ಕುತ್ಕೂತದ್ದಾಗೆ ಯಾರೂ ಇಲ್ವಾ, ಗಂಡನ ಕಡೆಯವ್ರು ಹೆಣ್ಣರ ಕಡೆಯವ್ರು ಇಲ್ಲದೆ ಹೇಗೆ ಇದನ್ನೆಲ್ಲ ಮಾಡಿಸೋದು, ನಮಗೂ ಒಂದು ರೀತಿ ಅನ್ಸುತ್ತಲ್ವ, ಖಾಲಿ ಯಾರೂ ಇಲ್ಲದೆ ಬರೀ ಗಂಡು ಹೆಣ್ಣನ್ನು ಕೂರಿಸ್ಕೊಂಡು ಈ ಶಾಸ್ತ್ರಗಳೆಲ್ಲ ಮಾಡಬೇಕು ಅಂದರೆ ಹೇಗಪ್ಪ ಅಂತ ಪುರೋಹಿತರು ಹೇಳ್ತಿದ್ರೆ, ಯಾರೂ ಕೂಡ ನಮಗಿಲ್ಲ, ನಾವಿಬ್ಬರು ಇದೀವಿ ತಾನೆ, ನಾವಿಬ್ಬರು ಬೇಕು ತಾನೆ, ವಧುವರ ನಾವು ಕೂತ್ಕೊಂಡಿದ್ದಾನಲ್ವ, ನಿಮ್ಗೆ ಅವೆಲ್ಲ ಬೇಕಾಗಿಲ್ಲ, ನಿಮ್ಮ ಶಾಸ್ತ್ರಗಳನ್ನ ಏನೇನು ಮಾಡಿಸ್ಬೇಕು ಅದನ್ನೆಲ್ಲ ಮಾಡಿಸಿ ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಈ ಕಡೆ ಸರಿ ಆಯಿತು ಅಂತ ಅಂದ್ಕೊಂಡು ಇನ್ನೇನು ಅನ್ಕೋತಾರೆ ಮಾಡಿಸ್ತಿದ್ರೆ ಈ ಕಡೆ ಭಾಗ್ಯ ಜಾಗಕ್ಕೆ ನಾನು ಬರ್ತಿದ್ದೀನಿ ತಾಂಡವ್, ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಫೈನಲಿ ನಾವು ಅಂದ್ಕೊಂಡಿರೋ ದಿನ ಬಂದೇ ಬಿಡ್ತು. ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ತಾಂಡವ್. ಈ ದಿನಕ್ಕೋಸ್ಕರ ನಾನು ಎಷ್ಟು ವೆಯ್ಟ್ ಮಾಡ್ತಿದ್ದೆ ಗೊತ್ತಾ? ಇನ್ನು ಮುಂದೆ ಈ ಮನೆ ನನ್ನದು, ನೀವು ನೀನು ನನ್ನವನು, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂತ ಹೇಳ್ತಿದ್ರೆ, ಹೌದು ಹನಿ, ತುಂಬ ಖುಷಿ ಆಗ್ತದೆ. ಯಾಕೆ ಕಣ್ಣೀರು ಹಾಕ್ತಿದ್ಯಾ, ಅಳ್ಬೇಡ ಅನಿ ಅಳ್ಬೇಡ ಅನಿ ಅಂತ ಹೇಳಿ ಕಣ್ಣೀರು ಬೇರೆ ಒರೆಸ್ತಾರೆ ತಾಂಡವ್. ಈ ಕಡೆ ಫುಲ್ ಎಮೋಷ್ನಲ್ ಆಗ್ತಿದ್ದಾಳೆ ಶ್ರೇಷ್ಠ. ಆದರೆ ನಡುವೆ ಈಗ ಎಲ್ಲವೂ ಶಾಸ್ತ್ರವನ್ನ ಕೂಡ ಮಾಡ್ತಾರೆ. ಎಲ್ಲ ಶಾಸ್ತ್ರವನ್ನ ಮಾಡಿದ ಈ ಕಡೆ ಮಾಂಗಲ್ಯ ಧಾರಣೆ ಮಾಡಬೇಕಾಗಿದೆ. ಮಾಂಗಲ್ಯ ಧಾರಣೆ ಮಾಡೋಕ್ಕೂ ಮುನ್ನನೆ ನಿಲ್ಲಿಸಿ ಅಂತ ಹೇಳಿ ಭಾಗ್ಯ ಧ್ವನಿ ಬರುತ್ತೆ. ಇಬ್ಬರು ಕೂಡ ಶಾಕ್ ಆಗಿ ಬಾಗ್ಲ ಕಡೆನೆ ನೋಡ್ತಾ ಇದ್ದಾರೆ ತಾಂಡು ಮತ್ತೆ ಶ್ರೇಷ್ಠ. ಅತ್ತ ಕಡೆ ಪೂಜಾ ಅಂತೂ ಫುಲ್ ಖುಷಿಯಾಗಿದ್ದಾಳೆ, ತನ್ವಿ ಅಂತೂ ಫುಲ್ ಹ್ಯಾಪಿನೂ ಹ್ಯಾಪಿ. ಯಾಕಿಷ್ಟು ಖುಷಿಯಾಗಿದೆಯಾ ಅಂತ ಹೇಳ್ತಿದ್ರೆ, ನಾವೆಲ್ಲ ಕೂಡ ವಾಪಸ್ ಮನೆಗೆ ಹೋಗ್ತಾ ಇದೀವಿ, ಅಮ್ಮ ಎಲ್ಲ ಪ್ಯಾಕ್ನ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಬನ್ನಿ ಅಂತ ಚಿಕ್ಕಿಗೆ ಹೇಳಿದ್ದಾರೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ನೀನು, ಹೌದೇನೆ ಪೂಜಾ ಅಂದಾಗ, ಹೌದು ಅಕ್ಕ ದೃಢ ನಿರ್ಧಾರನ ತಗೊಂಡಿದ್ದಾಳೆ, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಡೋಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ಜೊತೆಗೆ ಅಲ್ಲಿ ತಾಂಡವ ಮತ್ತು ಶ್ರೇಷ್ಠ ಮದುವೆ ನೀಡುತ್ತಿರೋ ವಿಷಯ ಕೂಡ ಗೊತ್ತಾಗುತ್ತೆ. ಅಕ್ಕ ಎಲ್ಲರನ್ನೂ ಕೂಡ ಕರ್ಕೊಂಡು ಬಾ ಅಂತ ಹೇಳಿದಾಳೆ ಅಂತ ಹೇಳಿ ಎಲ್ಲರನ್ನೂ ಕೂಡ ಕರ್ಕೊಂಡು ಮನೆಗೆ ಹೋಗ್ತಿದ್ದಾಳೆ. Because ಆ ಕಡೆ ಭಾಗ್ಯ ಕೂಡ ಬ್ಯಾಗ್ ತಗೊಂಡು ಬ್ಯಾಗಿನ ಸಮೇತ ಲಗೇಜ್ ಸಮೇತನೇ ಮನೆಗೆ ಹೋಗಿದ್ದಾರೆ. ನಂತರ ಅಲ್ಲಿ ಬರೋದು ಪೊಲೀಸವರು. ಪೊಲೀಸ್ ಅವ್ರನ್ನ ನೋಡ್ತಿದ್ದಾಗೆ ತಾಂಡವ್ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಯಾಕೆ, ಯಾರು ನಿಮ್ಮನ್ನ ಬರೋಕೆ ಹೇಳಿದ್ದು, ಇಲ್ಲಿಗೆ ಯಾಕೆ ಬಂದಿದ್ರ ಅಂದಾಗ, ಏನ್ರಿ ಹೆಂಡತಿ ಇಟ್ಕೊಂಡು ಆಲ್ರೆಡಿ ಇನ್ನೊಂದು ಮದುವೆ ಆಗ್ತಿದ್ರಾ, ಕಾನೂನು ಪ್ರಕಾರ ಇದು ಅಪರಾಧ ಅಂತ ಗೊತ್ತಿಲ್ವಾ, ನೀವು ಅರೆಸ್ಟ್ ಆಗ್ತಿದ್ರ, ಲತಾ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ, ನೀವು ತಪ್ಪು ಅಡ್ರೆಸ್ ಹುಡ್ಕೊಂಡು ಬಂದಿದ್ರ ಅನ್ಸುತ್ತೆ ಅಂದಾಗ, ನಿಮ್ಮ ಹೆಸರು ತಾಂಡವ್ ತಾನೇ ಅಂದಾಗ, ಹೌದು ನನ್ನ ಹೆಸರು ತಾಂಡವೇ ಅಂತ ಹೇಳ್ತಾರೆ. ಅಂದಮೇಲೆ ನಾನು ಕರೆಕ್ಟ್ ಜಾಗಕ್ಕೆ ಬಂದಿದ್ದೀನಿ ಅಂದಾಗ, ಇಲ್ಲ ಇನ್ಸ್ಪೆಕ್ಟರ್ ನೀವು ತಪ್ಪು ತಿಳ್ಕೊಂಡಿದ್ರ, ನಾವು ಯಾರಿಗೂ ಕೂಡ ಏನೂ ಅನ್ಯಾಯ ಮಾಡಿ ತಪ್ಪು ಮಾಡ್ತಾ ಇಲ್ವಲ್ಲ ಅಂತ ಶ್ರೇಷ್ಠ ಕೂಡ ಹೇಳ್ತಿದ್ದಾಳೆ. ಆದರೆ ಯಾರು ನಿಮಗೆ ಕಂಪ್ಲೇಂಟ್ ಕೊಟ್ಟಿದ್ದು ಅಂತಿದ್ರೆ ಈ ಕಡೆ ಭಾಗ್ಯ ಲಗೇಜ್ ಸಮೇತ ಬಲ್ಗಾಲಿಟ್ಟು ಒಳಗಡೆ ಬಂದಿದ್ದೆ ನಾನೇ ಅಂತ ಹೇಳ್ತಿದ್ದಾರೆ. ಭಾಗ್ಯನ ನೋಡಿ ಇಬ್ರು ಕೂಡ ತಬ್ಬಿಬ್ಬಾಗ್ತಿದ್ದಾರೆ. ಏನಪ್ಪಾ ಇದು ಡಿವೋರ್ಸ್ ಪೇಪರ್ ಕೊಟ್ಲು, ಆದರೆ ಇದು ನೋಡಿದ್ರೆ ಆಲ್ರೆಡಿ ಮತ್ತೆ ವಾಪಸ್ ಬಂದಲ್ಲ ಅಂತ ಇಬ್ರು ಕೂಡ ಪೇಚಾಡ್ತಾ ಇದ್ರೆ ಈ ಕಡೆ ಭಾಗ್ಯ ಬಂದಿದ್ದೆ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿರ್ಬೋದು. ಆದರೆ ಇನ್ನೂ ಕೂಡ ಅವರಿಬ್ಬರ ನಡುವೆ ಡಿವೋರ್ಸೇ ಆಗಿಲ್ವೇ. ಅದನ್ನ ಇಟ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ಭಾಗ್ಯ ತಾಂಡವ್ ಇಬ್ ಸಾರಿ ತಾಂಡು ಮತ್ತು ಶ್ರೇಷ್ಠ ಇಬ್ಬರನ್ನ ಕೂಡ ಭಾಗ್ಯ ಅರೆಸ್ಟ್ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಹಾಗಾದ್ರೆ ಈ ಕಡೆ ತಾಂಡವ್ ಶ್ರೇಷ್ಠ ಖಂಡಿತವಾಗ್ಲೂ ಅರೆಸ್ಟ್ ಆಗ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್. Because ಇಲ್ಲಿ ಭಾಗ್ಯ ಇನ್ನೂ ಡಿ- ಕೂಡ ಡಿವೋರ್ಸ್ ಆಗಿಲ್ಲ, ಭಾಗ್ಯ ಇನ್ನು ಸತ್ತೂ ಕೂಡ ಇಲ್ಲ. ಎರಡು ಹೊರತಾಗಿ ಮದುವೆ ಆದರೆ ಖಂಡಿತವಾಗ್ಲೂ ಅದು ಅಪರಾಧ ಆಗತ್ತೆ, ಖಂಡಿತವಾಗ್ಲೂ ಜೈಲು ಶಿಕ್ಷೆ ಆಗುತ್ತೆ. ಹಾಗಾದ್ರೆ ಇಬ್ಬರು ಕೂಡ ಭಾಗ್ಯ ಪಾ ಈ ಕೇಸಿಂದ ಹೊರಗಡೆ ಬರಬೇಕಾಗುತ್ತೆ. ಅದರ್ವೈಸ್ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ತಾಂಡವ್ ಶ್ರೇಷ್ಠ ಇದರಿಂದ ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಿದ್ರೆ ಮುಂದೆ ಏನಾಗತ್ತೆ, ಜೈಲಿನ ಅತಿಥಿಗಳಾಗ್ತಾರ ಏನಾಗ್ತಾರೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.